ನಮ್ಮಲ್ಲಿರುವ ಕೆಲವೊಂದು ಒಳ್ಳೆಯ ಗುಣಗಳು ಮನೆಗೆ ಲಕ್ಷ್ಮೀದೇವಿಯು ಆಗಮಿಸುವಂತೆ ಮಾಡುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಮನೆಯ ಸದಸ್ಯರಲ್ಲಿ ಈ ಗುಣಗಳಿದ್ದರೆ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಮನೆಗೆ ಬರುತ್ತಾಳೆ ಎಂದಿದ್ದಾರೆ. ಹಾಗಾದರೆ ಆ ಗುಣಗಳು ಯಾವುವು? ನಿಮ್ಮ ಮನೆಯ ಸದಸ್ಯರಲ್ಲೂ ಕೂಡ ಈ ಗುಣಗಳಿವೆಯೇ? ತಿಳಿಯೋಣ ಬನ್ನಿ. ಆಚಾರ್ಯ ಚಾಣಕ್ಯರು ಭಾರತದ ಪ್ರಾಚೀನ ವಿದ್ವಾಂಸಕರು. ಅವರ ಬೋಧನೆಗಳು ಇಂದಿಗೂ ನಮ್ಮೊಂದಿಗೆ ಇರುವುದೇ ಒಂದು ಉತ್ತಮ ಉದಾಹರಣೆ. ಆಚಾರ್ಯ ಚಾಣಕ್ಯರ ಬೋಧನೆಗಳು ಸಮಾಜದಲ್ಲಿ ಮತ್ತು ನಮ್ಮ ಜೀವನದಲ್ಲಿ ಜ್ಞಾನದ ಬೆಳಕನ್ನು ಹರಡುತ್ತಲೇ ಇರುತ್ತದೆ. ಆಚಾರ್ಯ ಚಾಣಕ್ಯರು ಎಷ್ಟೊಂದು ಜ್ಞಾನವನ್ನು ಹೊಂದಿದ್ದರೆಂದರೆ ಅವರು ಕೇವಲ ಮನುಷ್ಯನ ಉತ್ತಮ ನಡೆಗೆ ಸಂಬಂಧಿಸಿದ ವಿಚಾರಗಳನ್ನು ಮಾತ್ರವಲ್ಲ, ದೇವರನ್ನು ಅಥವಾ ದೇವತೆಗಳನ್ನು ಹೇಗೆ ಒಲಿಸಿಕೊಳ್ಳಬೇಕು ಎಂಬುದರ ಬಗ್ಗೆಯೂ ಅಗಾಧವಾದ ಜ್ಞಾನವನ್ನು ತಮ್ಮ ನೀತಿಯಲ್ಲಿ ಹಂಚಿಕೊಂಡಿದ್ದಾರೆ. ಆಚಾರ್ಯ ಚಾಣಕ್ಯರು ಮನೆಯ ಸದಸ್ಯರಲ್ಲಿ ಈ ಎಲ್ಲ ಗುಣಗಳಿದ್ದರೆ ಲಕ್ಷ್ಮೀದೇವಿ ತಾನಾಗಿಯೇ ಒಲಿಯುತ್ತಾಳೆ ಎಂದು ಹೇಳಿದ್ದಾರೆ. 1. ಆಹಾರದ ಬಗ್ಗೆ ಗೌರವವನ್ನು ತೋರುವ ಗುಣ. ಯಾವ ಮನೆಯಲ್ಲಿ ಸದಸ್ಯರು ಆಹಾರದ ಬಗ್ಗೆ, ಆಹಾರ ಧಾನ್ಯದ ಬಗ್ಗೆ ಗೌರವವನ್ನು ಇಟ್ಟುಕೊಂಡಿರುತ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಯಾಕೆಂದರೆ ಆಹಾರವು ತಾಯಿ ಅನ್ನಪೂರ್ಣೇಶ್ವರಿಯ ರೂಪವಾಗಿದೆ. ಆಹಾರವನ್ನು ಗೌರವದಿಂದ ಕಾಣುವ ಮನೆಗಳಲ್ಲಿ ಲಕ್ಷ್ಮೀದೇವಿಯೊಂದಿಗೆ ತಾಯಿ ಅನ್ನಪೂರ್ಣೇಶ್ವರಿಯು ವಾಸವಾಗಿರುತ್ತಾಳೆ. ಅದಲ್ಲದೆ ಯಾವ ಮನೆಗಳಲ್ಲಿ ಆಹಾರವನ್ನು ವ್ಯರ್ಥ ಮಾಡಲಾಗುತ್ತದೆಯೋ ಅಂತಹ ಮನೆಯನ್ನು ಲಕ್ಷ್ಮೀದೇವಿ ಪ್ರವೇಶಿಸುವುದಿಲ್ಲ. ಇದಲ್ಲದೆ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಇಡುವುದು ಅಥವಾ ಅವುಗಳನ್ನು ದೀರ್ಘಕಾಲದವರೆಗೆ ತೊಳೆಯದೆ ಹಾಗೇ ಬಿಡುವುದು ಸಹ ಲಕ್ಷ್ಮೀದೇವಿಯ ಅಸಮಾಧಾನಕ್ಕೆ ಕಾರಣವಾಗಬಹುದು. 2. ಗಂಡ ಹೆಂಡತಿಯ ನಡುವೆ ಪ್ರೀತಿ ಸಾಮರಸ್ಯದ ಗುಣ. ಚಾಣಕ್ಯ ನೀತಿಯ ಪ್ರಕಾರ ಯಾವ ಮನೆಯಲ್ಲಿ ಪತಿ ಪತ್ನಿ ಸದಾ ಒಬ್ಬರ ಮೇಲೊಬ್ಬರು ಗೌರವವನ್ನು ಇಟ್ಟುಕೊಂಡಿರುತ್ತಾರೋ ಅಂತಹ ಮನೆಯು ಸ್ವರ್ಗದಂತೆ ಎನಿಸುತ್ತದೆ. ಪತಿ ಮತ್ತು ಪತ್ನಿಯ ನಡುವಿನ ಸಂಬಂಧವು ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಕುಟುಂಬದ ಐಕ್ಯತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಲಕ್ಷ್ಮೀದೇವಿಯು ಖಂಡಿತವಾಗಿಯೂ ಅಂತಹ ಮನೆಗಳಲ್ಲಿ ವಾಸಿಸುತ್ತಾಳೆ ಮತ್ತು ಕುಟುಂಬದ ಮೇಲೆ ಆಕೆಯ ಆಶೀರ್ವಾದವನ್ನು ಸುರಿಸುತ್ತಾಳೆ. ಒಟ್ಟಾರೆಯಾಗಿ ಗಂಡ ಹೆಂಡತಿಯ ನಡುವೆ ಯಾವಾಗಲೂ ಪ್ರೀತಿ ಮತ್ತು ಗೌರವ ಇರಬೇಕು ಎಂಬ ಸಂದೇಶವನ್ನು ಆಚಾರ್ಯ ಚಾಣಕ್ಯರು ನೀಡುತ್ತಾರೆ. ಇದು ಕುಟುಂಬವನ್ನು ಸುಧಾರಿಸುವುದಲ್ಲದೆ ಸಮಾಜದ ಮೇಲೂ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. 3. ವಿದ್ವಾಂಸರಿಗೆ ಗೌರವವನ್ನು ನೀಡುವ ಗುಣ.
ಅಪಾರ ಜ್ಞಾನವನ್ನು ಮತ್ತು ಬುದ್ಧಿವಂತಿಕೆಯನ್ನು ಹೊಂದಿರುವ ಜನರನ್ನು ನಾವು ಸಾಮಾನ್ಯವಾಗಿ ವಿದ್ವಾಂಸರು ಎಂದು ಕರೆಯುತ್ತೇವೆ. ಯಾವ ಮನೆಯಲ್ಲಿ ಇಂತಹ ವಿದ್ವಾಂಸರನ್ನು ಗೌರವದಿಂದ ನಡೆಸಿಕೊಳ್ಳುತ್ತಾರೋ, ಅಂಥವರು ಮನೆಗೆ ಬಂದಾಗ ಅವರನ್ನು ಆದರದಿಂದ ಸ್ವಾಗತಿಸುತ್ತಾರೋ ಅಂತಹ ಮನೆಗಳಲ್ಲಿ ಸಂತೋಷ ಮತ್ತು ಸಮೃದ್ಧಿ ಯಾವಾಗಲೂ ಮೇಲುಗೈ ಸಾಧಿಸುತ್ತದೆ. ಅಂತಹ ಜನರು ಖಂಡಿತವಾಗಿಯೂ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಹೊಂದಿರುತ್ತಾರೆ. ಇದಲ್ಲದೆ ಜ್ಞಾನವನ್ನು ಪೂಜಿಸುವ ಮತ್ತು ಕಲಿತ ಜನರನ್ನು ಗೌರವಿಸುವವರಿಗೆ ಸರಸ್ವತಿ ದೇವಿಯು ಆಶೀರ್ವಾದವೂ ಇರುತ್ತದೆ. ನಾವು ನಮ್ಮ ಮನೆಯಲ್ಲಿ ಸಂತೋಷ ಸಮೃದ್ಧಿಯನ್ನು ಕಂಡುಕೊಳ್ಳಬೇಕಾದರೆ ಮೊದಲು ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುವಂತೆ ಮಾಡಬೇಕು. ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಹೊಂದಿರುವ ಮನೆ ಯಾವಾಗಲೂ ಸಮೃದ್ಧಿಯುತವಾಗಿರುತ್ತದೆ. ನೀವು ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಬೇಕೆಂದು ಬಯಸಿದರೆ ಇಂತಹ ಗುಣಗಳನ್ನು ಮೊದಲು ರೂಢಿಸಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.